ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಕೂಡ ಒಂದು ಇಂಪಾರ್ಟೆಂಟ್ ವಿಷಯ ಇದು, ಯಾಕಂದರೆ ಇದರಿಂದ ಭಾಳಷ್ಟು ಸಮಸ್ಯೆ ಉಂಟಾಗ್ತವೆ. ಸೊ ಆ ಸಮಸ್ಯೆ ಏನಪ್ಪ ಅಂತ ಕೂಡ ತಿಳಿಸ್ಕೊಡ್ತೇನೆ. ಅದ್ರ ಜೊತೆಗೆ ಇವತ್ತಿನ ಮದ್ದನ್ನು ಕೂಡ ಯಾಕೆ ಯಾವ ಕಾರಣಕ್ಕೋಸ್ಕರ ಸಿಂಪಡಣೆ ಮಾಡ್ತಾ ಇದೀವಿ ಅಂತ ತಿಳಿಸ್ಕೊಡ್ತೇನೆ. ಸೊ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಬೇಕು. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಮೊದಲನೇದಾಗಿ ಇಲ್ಲಿ ನೋಡ್ತಾ ಇದ್ರೆ ಇದು ಬಂದ್ಬಿಟ್ಟು ಕೂಫ್ಲೋ ಅಂತೇಳಿ, ಅಂದರೆ ಕೂಫ್ಲೋ ಅಂದರೆ ಇದೊಂದು ಬಿ ಎಸ್ ಎಫ್ ಪಿ ಕಂಪ್ನಿದು. ಅದ್ರ ಜೊತೆ ನಾವು ಇವತ್ತು ಪ್ಲಾಂಟಮೈಸಿನ್ ಹಾಕಿದ್ದೀವಿ, ಐರಿಸ್ ಕಂಪ್ನಿದು. ಈ ಐರಿಸ್ ಕಂಪ್ನಿದು ಪ್ಲಾಂಟಮೈಸಿನು, ಅದ್ರ ಜೊತೆ ಕೂಫ್ಲೋ ಬಿ ಎಸ್ ಎಫ್ ಎಲ್ ಕಂಪ್ನಿದು. ಸೊ ಯಾವ ಕಾರಣಕ್ಕೋಸ್ಕರ ಸಿಂಪಡಣೆ ಮಾಡ್ತಾ ಇದೀವಿ ಅಂತ ತಿಳಿಸ್ಕೊಡ್ತೀನಿ. ಇದು ಬಹಳ ಇಂಪಾರ್ಟೆಂಟು, ಯಾಕಂದರೆ ಈ ಸಿ ಈ ನಾನು ಹೇಳೋ ಈ ಸಮಸ್ಯೆನ ಚೆನ್ನಾಗಿ ತಿಳ್ಕೊಂಡ್ರೆ, ಯಾಕಂದರೆ ಈಗ ಮ ಸಣ್ಣದಿರ್ಬೇಕಾದ್ರೆ ನಾವು ಹೊಡ್ಕೊಂಡ್ರೆ ಮುಂದೆ ನಮಗೆ ಚೆನ್ನಾಗಿ ಒಂದು ಫಲ ಸಿಗುತ್ತೆ. ಸೊ ಅದೇ ಉದ್ದೇಶಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ಏನಪ್ಪ ಅಂದರೆ ಮಚ್ಚೆ ರೋಗ, ಓಕೆನಾ. ಸೊ ಮಚ್ಚೆ ರೋಗ ಮತ್ತು ಬೂದಿ ರೋಗ, ಈ ಎರಡೂ ಕಾರಣಗಳು, ಈ ಸಮಸ್ಯೆಗಳು ಈಗ ಕಾಯಿ ಮತ್ತು ಹೂವು ಹಿಡಿಬೇಕಾದ್ರೆ ಅಂದರೆ ಮಗ್ಗೆ ಹಿಡಿತಾ ಇರ್ತಾವಲ್ಲ, ಆಗ ಮತ್ತು ಕಾಯಿ ಆಗ್ತಾ ಇರ್ತಾವಲ್ಲ, ಒಳ್ಳೆ ಕಾಪು ಹಿಡಿಯೋ ಸಂದರ್ಭದಲ್ಲಿ ಭಾಳಷ್ಟು ಸಮಸ್ಯೆ ಎದುರಾಗ್ತಾ ಇದೆ. ಹಳೆಯ ಕಾಲದ ಅಂದರೆ ಭಾಳಷ್ಟು ಭಾಳ ವರ್ಷಗಳ ಹಿಂದೆ ಅಷ್ಟೇ ಭಾಳಷ್ಟು ಸಮಸ್ಯೆಗೆ ಬರೀ ಅಮಿಸ್ಟರ್ ಟಾಪು ಅದು ಇದು ಭಾಳಷ್ಟು ಜನ ಹೊಡಿತಾ ಇದ್ವಿ. ದೊಡ್ಡ ದೊಡ್ಡ ಅಮಿಸ್ಟರ್ ಟಾಪ್ ಬಂದ್ಬಿಟ್ಟು ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಇರುತ್ತೆ. ಸೊ ಅಂಥದ್ದನ್ನು ಕೂಡ ನಾವು ಈ ರೋಗಕ್ಕೆ ಸಿಂಪಡಣೆ ಮಾಡ್ತಾಯಿದ್ವಿ. ಯಾಕಂದರೆ ಈ ರೋಗ ಬಂದರೆ ಭಾಳಷ್ಟು ಡೇಂಜರು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ಕಾರಣಕ್ಕೋಸ್ಕರ ಸಿಂಪಡಣೆ ಮಾಡ್ತಾ ಇದೀವಿ ಅಂದರೆ ಮಚ್ಚೆ ರೋಗ, ಓಕೆನಾ. ಈ ಕೂಫ್ಲೋ ಅಂತ ಏನು ಕೆಲಸ ಮಾಡುತ್ತಪ್ಪ ಅಂದರೆ ಇದು ಮಚ್ಚೆ ರೋಗ ಮತ್ತು ಕೊಂಬೆ ರೋಗನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುತ್ತೆ ಕೂಫ್ಲೋ, ಓಕೆನಾ. ಈ ಇದೇ ಒಂದು ಒಂದೇ ಸಮಸ್ಯೆ ನಾವು ಇವತ್ತು ಸಿಂಪಡಣೆ ಮಾಡ್ತಾ ಇರೋದು, ಬೇರೆ ಯಾವುದು ನ್ಯೂಟ್ರಿಯೆಂಟ್ಸ್ ಹಾಕಿಲ್ಲ, ಏನು ಹಾಕಿಲ್ಲ. ಯಾಕಂದರೆ ಇದು ಭಾಳ ನಮಗೆ ಅಲ್ಲಲ್ಲಿ ಕಾಣಿಸ್ಕೊಂಡಿದೆ ನಮ್ಮ ಹೊಲದಲ್ಲಿ. ಅದೇ ಉದ್ದೇಶಕ್ಕೋಸ್ಕರ ಈ ಸಮಸ್ಯೆ ಬಂದರೆ ಏನಾಗುತ್ತಪ್ಪ ಅಂತಂದರೆ ಮೊದಲನೇದಾಗಿ, ಯಾಕಂದರೆ ಇದು ನಮ್ಮ ಹೊಲದಲ್ಲಿ ಇದ್ರೆ ಏನೇನು ಸಮಸ್ಯೆ ಆಗ್ತಾವಂತ ತಿಳಿಸ್ ತಿಳಿಸ್ಕೊಡ್ಬೇಕು. ಸೊ ಅದೇ ಉದ್ದೇಶದಿಂದ ನೀವು ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಎಲೆ ಉದುರಿದೆ ನೋಡಿ, ಬೂದಿ ರೋಗ ಮತ್ತು ಮಚ್ಚೆ ರೋಗ. ಸೊ ಮಚ್ಚೆ ರೋಗ ಬೂದಿ ರೋಗ ಬಂದಾಗ ಈ ರೀತಿ ಎಲೆ ಉದುರಿದ್ರಿಂದ ಗಿಡಕ್ಕೆ ಏನು ಎಫೆಕ್ಟ್ ಆಗುತ್ತಂದರೆ ಗಿಡದಲ್ಲಿರ್ತಕ್ಕಂಥ ಹೂವು ಉದುರ್ತವೆ, ಕಾಪು ಸೆಟ್ ಆಗಲ್ಲ, ಹೂವು ಉದುರ್ತವೆ, ಕಾಪು ಸೆಟ್ ಆಗಲ್ಲ. ಇಂಥ ಸಂದರ್ಭದಲ್ಲಿ ನೋಡಿ ಈ ಸಿಚುವೇಶನಲ್ಲಿ ಏನಪ್ಪ ಇಂಪಾರ್ಟೆಂಟ್ ನಮಗೆ, ಹೂವು ಆಲ್ರೆಡಿ ಕಾಪು ಹಿಡಿಯೋಕೆ ಕುಂತಿದೆ ಆಲ್ರೆಡಿ, ಮತ್ತು ಕಾಯಿ ಆಗ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ನಾವು ಮಚ್ಚೆ ರೋಗ ಮತ್ತು ಬೂದಿ ರೋಗನ ಕಂಟ್ರೋಲ್ ಮಾಡಲಿಲ್ಲಪ್ಪ ಅಂದರೆ ಇಡೀ ಕಾಫೆಲ್ಲ ಉದುರೋಗ್ಬಿಡುತ್ತೆ. ಇಷ್ಟಿದನ್ನು ನಾವೇನು ಮದ್ದೊಡೆದಿದ್ವೋ ಬೆಳೆಸಿದ್ವಿ ಗಿಡನ ಎಲ್ಲ ವ್ಯರ್ಥ ಆಗುತ್ತೆ. ಸೊ ಅದೇ ಉದ್ದೇಶಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀವಿ, ಅಲ್ಲಲ್ಲಿ ಕಾಣಿಸ್ಕೊಂಡತ್ತೆ ನಮ್ಮ ಹೊಲದಲ್ಲಿ ಯಾವುದು ಮಚ್ಚೆ ರೋಗ. ಈ ಯಾವ ಕಾ ಯಾವ ಕಾರಣಕ್ಕೋಸ್ಕರ ಮಚ್ಚೆ ರೋಗ ಬರುತ್ತಂದರೆ ಜಾಸ್ತಿ ತಂಪಿದ್ದಾಗ ಮತ್ತು ಜಾಸ್ತಿ ಬಿಸಿ ಇದ್ದಾಗ, ಅಂದರೆ ಗಾಳಿನೇ ಬಿಡ್ತಾ ಇಲ್ಲ, ಮಳೆನೇ ಬರ್ತಾ ಇಲ್ಲ, ಬರೀ ಬಿಸಿಲಿದೆ. ಇಂಥ ಸಂದರ್ಭದಲ್ಲೂ ಕೂಡ ಮಚ್ಚೆ ರೋಗ ಕಾಣಿಸ್ಕೊಳ್ಳುತ್ತೆ. ಅದ್ರ ಜೊತೆನೇ ಪೂರ್ತಿ ತಂಪಾದ ವಾತಾವರಣ ಇದ್ದಾಗ ನೋಡ್ರಿ, ಎರಡು ಮೂ ಎರಡು ದಿನದ ಹಿಂದೆ ಕಂಟಿನ್ಯೂಸ್ ಎರಡು ದಿನ ಮಳೆ ಬಂದಿದೆ. ಸೊ ಅದೇ ಕಾರಣಕ್ಕೋಸ್ಕರ ಈ ರೀತಿ ತಂಪು ಹೆಚ್ಚಾದಾಗ, ಮಳೆ ಬರೋಕ್ಕಿಂತ ಮುಂಚಿತವಾಗಿ ನಾವು ನೀರು ಕಟ್ಟಿದ್ವಿ ಒಂದಿನ, ನೀರು ಕಟ್ಟಿದ್ದ ದಿನ ರಾತ್ರಿ ನಮಗೆ ಮಳೆ ಬಂದ್ಬಿಡ್ತು. ಸೊ ಅದೇ ಉದ್ದೇಶಕ್ಕೋಸ್ಕರ ಹೊಲದಲ್ಲಿ ತಂಪು ಹೆಚ್ಚಾಗಿರೋದ್ರಿಂದ ತಂಪು ಹೆಚ್ಚಾಗಿರೋದ್ರಿಂದ ಮಚ್ಚೆ ರೋಗ ನಮಗೆ ಕಾಣಿಸ್ತಾ ಕಾಣಿಸ್ತಾ ಇದೆ ನಮ್ಮ ಹೊಲದಲ್ಲಿ. ಸೊ ಅದೇ ಉದ್ದೇಶಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀವಿ, ಸ್ವಲ್ಪ ಇರುವಾಗಲೇ ನಾವು ಕಂಟ್ರೋಲ್ ಮಾಡ್ಬೇಕಂತೇಳಿ ಕೂಫ್ಲೋ ಮತ್ತು ಅದ್ರ ಜೊತೆಗೆ ಪ್ಲಾಂಟಮೈಸಿನ್ ಐರಿಸ್ ಕಂಪ್ನಿ ಸಿಂಪಡಣೆ ಮಾಡ್ತಾಯಿದ್ವಿ. ಪ್ಲಾಂಟಮೈಸಿನ್ ಯಾಕಪ್ಪ ಅಂದರೆ ಆ್ಯಂಟಿಬಯೋಟಿಕ್ ಥರ ಕೆಲಸ ಮಾಡೋದಕ್ಕೆ, ಓಕೆನಾ. ನಮಗೆ ಜ್ವರ ಬಂದಾಗ ಆ್ಯಂಟಿಬಯೋಟಿಕ್ ಕೊಟ್ಟು ಬೇಗನೆ ಕಡಿಮೆ ಮಾಡ್ತಾರಲ್ಲ, ಅದೇ ಉದ್ದೇಶಕ್ಕೋಸ್ಕರನೇ ನಾವು ಇಲ್ಲಿ ಗಿಡಕ್ಕೆ ಈ ಕೂಫ್ಲೋ ಜೊತೆಗೆ ಚೆನ್ನಾಗಿ ಕೆಲಸ ಮಾಡಿ ಮಾಡಲಿ ಈ ಕೂಫ್ಲೋ ಅಂತೇಳಿ ಅದ್ರ ಜೊತೆಗೆ ಐರಿಸ್ ಕಂಪ್ನಿದು ಪ್ಲಾಂಟಮೈಸಿನ್ ಹಾಕಿದ್ದೀವಿ. ಯಾವುದಿದು ಆ್ಯಂಟಿಬಯೋಟಿಕ್ ಪ್ಲಾಂಟಮೈಸಿನ್ ಬಂದ್ಬಿಟ್ಟು ಆ್ಯಂಟಿಬಯೋಟಿಕ್. ನೀವು ಆ್ಯಂಟಿಬಯೋಟಿಕ್ ಹಾಕ್ಬೇಕಂದ್ರೆ ಈ ಐರಿಸ್ ಕಂಪ್ನಿದೇ ಹಾಕ್ಬೇಕು, ಯಾಕಂದರೆ ಒರಿಜಿನಲ್ ಕಂಪ್ನಿದು ಇದು. ಐರಿಸ್ ಕಂಪ್ನಿದು ಹಾಕಿದ್ರೆ ಒಳ್ಳೆ ಚೆನ್ನಾಗಿ ಕೆಲಸ ಮಾಡುತ್ತೆ, ಓಕೆನಾ. ಕೂಫ್ಲೋ ಜೊತೆ ನಾವು ಆ ಪ್ಲಾಂಟಮೈಸಿನ್ ಹಾಕಿದ್ವಿ. ನಮಗೆ ಇವತ್ತು ಒಂದೇ ಸಮಸ್ಯೆಗೆ ಸಿಂಪಡಣೆ ಮಾಡ್ತಾ ಇರೋದು ಮಚ್ಚೆ ರೋಗ. ಈ ಕೂಫ್ಲೋ ಬಂದ್ಬಿಟ್ಟು ಮಚ್ಚೆ ರೋಗ ಮತ್ತು ಕೊಂಬೆ ರೋಗಕ್ಕೆ ಸಹಾಯ ಮಾಡುತ್ತೆ, ಓಕೆನಾ. ಅದ್ರ ಜೊತೆನೇ ಪ್ಲಾಂಟಮೈಸಿನ್ ಬಂದ್ಬಿಟ್ಟು ನಾವು ಆ್ಯಂಟಿಬಯೋಟಿಕ್ ಥರ ಕೆಲಸ ಮಾಡೋದಕ್ಕೆ ಹಾಕಿದ್ದೀವಿ, ಓಕೆನಾ. ಎರಡು ಮದ್ದನ್ನು ಸಿಂಪಡಣೆ ಮಾಡಿದರೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ರೀತಿ ಸಿಂಪಡಣೆ ಮಾಡಿದ್ದೀವಿ, ಓಕೆನಾ. ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.